ಇವತ್ತು ಬೆಳಿಗ್ಗೆ ಎರಡು I D mall order ಬಂದಿದೆ, ಅದಕ್ಕಾಗಿ ಕಳಿಸ್ತಾ ಇದ್ದೀನಿ ಬೇರೆಯವರಿಗೆ. ಒಂದು ಒಂದು I D ಇದು ಅಮೃತ್ ಜ್ಯೂಸ್ ಇದೆ. ಒಂದು ಐ ಡಿಯಲ್ಲಿ ಅವರು ಸ್ವಲ್ಪ ಶುಗರ್ ಟೈಪ್ ಇದೆ ಅಂತೇಳಿ ಚೆಕ್ ಮಾಡಿದರೆ ಸ್ವಲ್ಪ ಶುಗರ್ ಬಂದಿದೆ ಅಂತ ಹೇಳಿದಾರಂತೆ. ಅದಕ್ಕಾಗಿ ಮೊದಲು ಕೊಟ್ಟಿದ್ದೀನಿ, ಮೊದಲು ಕೂಡ ಡೈ ಡೈಬೋಜಿ ಕೊಟ್ಟಿದ್ದೀನಿ, ಈಗ ಕೂಡ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅವರು ಒಂದು ಪವರ್ ಬೂಸ್ಟರ್ ಕೂಡ ಕೊಡ್ತಾ ಇದ್ದೀನಿ. ಇದು ನೈಟ್ ಪವರ್ ಬೂಸ್ಟರು, ಇದು ಎನರ್ಜಿ ತರುತ್ತೆ ಗಂಡು ಮಕ್ಕಳಿಗಷ್ಟೇ ಇದು ನೈಟ್ ಪವರ್ ಬೂಸ್ಟರ್. ನಂತರ ಇದೆಲ್ಲ ಅಮೃತ್ ಜ್ಯೂಸ್ ಇದೆ. ಈ ರೀತಿ ಒಂದು ಎರಡು I D ಕಳಿಸ್ತಾ ಇದ್ದೀನಿ. ಇನ್ನು ಬೇರೆ ಕಡೆಗೆ ನಮ್ಮ ಆರ್ಡ್ರ್ ಇದೆ, ಈಗಾಗಲೇ ಮಾಲ್ ಇದೆ, ಇದು ಕೂಡ ಆರ್ಡ್ರ್ ಇದೆ, ಹೋಗ್ತಾ ಇದೆ ಬೇರೆ ಇನ್ನೊಂದು ಕಡೆಗೆ. ಇವತ್ತು ಇದನ್ನೆಲ್ಲ ಬೇರೆಯವ್ರಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಇತರರಿಗೆ ಇನ್ನೂ ಯಾವುದೇ ಕಾಯಿಲೆಗಳಿದ್ದರೂ ಎಲ್ಲ ಕಾಯಿಲೆಗಳಿಗೆ ಅಂದರೆ ಸುಮಾರು ಆರುನೂರು ಐವತ್ತು ಕಾಯಿಲೆಗಳ ಮೇಲೆ ಈ ಔಷಧಿಗಳು ಕೆಲಸ ಮಾಡುತ್ತೆ. ಎಲ್ಲ ಥರದ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ. ಕ್ಯಾನ್ಸರು, ಡಯಾಬಿಟೀಸು, ಮೊಳಕಾಲು ನೋವು, ನಂತರ ಮೂಲವ್ಯಾಧಿ, ಮೂತ್ರಪಿಂಡದ ಕಲ್ಲುಗಳು, ಇತರೆ ಲೇಡೀಸ್ ಸಮಸ್ಯೆಗಳು ಯಾವುದೇ ಇರಲಿ, ಕೆಂಪು ಸೆರಗು, ವೈಟ್ ವೈಟು, ಈ ಥರ ಯಾವುದೇ ಸೋರಿಯಾಸಿಸ್ ಯಾವುದೇ ಇದ್ದರೂ ಕೂಡ ನಮಗೆ ಕೆಲಸ ಮಾಡುವಂಥ ಒಳ್ಳೆ ಪ್ರಾಡಕ್ಟ್ಗಳು ಇವಿದ್ದಾವೆ. ಅದಕ್ಕಾಗಿ ದಯಮಾಡಿ ಇತರರಿಗೆ ಯಾರಿಗೆ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು, ನೋಡ್ಬೋದು. ನಮ್ಮ number nine seven four zero three four six double five nine. Okay.